ಇದೇನ್ರಿ ಅತ್ತಿಯವರ, ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ಟಿರಿ, ನಮ್ಮ ಅವ್ವನು ಸುಧಾ ಕರ್ಕೊಂಡ್ ಬಂದಿರಿ ಯಾಕ?
ಅಲ್ಲ ಮಗಳೇ ಕಲ್ಪನಾ, ಏನು ಮಾಡಕತ್ತಿ ಈಟುತ್ತವೆ? ಏನು ಮಾಡ್ತಿದ್ದೆ ಇಷ್ಟೊತ್ತವ? ನಂಗಂತೂ ಒಟ್ಟ ಭಯ ಆಯ್ತಿತ್ತು, ಅದೇನೋ ಲೆಕ್ಕ ಲೆಕ್ಕ ಲೆಕ್ಕಿ ಅಂತಿದೆ.
ಅಯ್ಯಯ್ಯೋ, ನಾನು ರೀಲ್ಸ್ ಮಾಡ್ತಿದ್ದ ಮತ್ತ ನಮ್ಮ ಕರ್ಕೊಂಬಂದ್ಬಿಟ್ಟಾಳ ನಮ್ಮ ಅವ್ವನ್ ಎಲ್ಲಾರ್ನು. ಊರವ್ರನ್ನೂ ಸುಧಾ ಕರ್ಕೊಂಬಂದಾರ, ನಮ್ಮ ಅಣ್ಣನ ಸುಧಾ ಕರ್ಕೊಂಬಂದಾಳ. ಒಟ್ಟ ಇವತ್ತು ನಂಗೆ ಉಳ್ಗಾಲಿಲ್ಲಲ್ಲಪ್ಪ, ಒಟ್ಟ ಬಡಿತಾರ ಬಡಿಸ್ಕೊಂಬೇಕೆಲ್ಲರ ಕೈಯಲ್ಲ. ಏನ ಮಾಡೋದು? ಅದು ಅದು ಯವ್ವ, ರೀಲ್ಸ್ ಮಾಡ್ತಿದೆ ಕಣವ. ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ಬಿಟ್ಟು ರೀಲ್ಸ್ ಮಾಡ್ತಿದೆ.
ಅಯ್ಯೋ ಅಲ್ಲದು ಭಗವಾನ್, ಇದಕ್ಕೆ ಸೈತಾನ್ಗೆ ಬಂದ್ಬಿಟ್ಟಿದೆ. ಅದೇನೋ ಲಕ ಲಕ ಲಕದು, ಅದೇನೋ ಲಕದು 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 ನಮ್ದಕ್ಕೆ ಅದೇನೋ ನಾಗವಲ್ಲಿದು ಅಂತ ಹೇಳ್ತಾ ಇತ್ತು. ಇವಾಗ ನೋಡಿದ್ರೆ ನಮ್ದಕ್ಕೆ ರೀಲ್ಸ್ಗೆ ಮಾಡ್ತಾ ಇದ್ದೆ ಅನ್ನುತ್ತೆ. ಲಕದು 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 ನನ್ನ ಕಲ್ಪನಾದು ಅಂತ ಹೇಳ್ತಾ ಇತ್ತು. ಇವಾಗ ನೋಡಿದ್ರೆ ನಾನು ರೀಲ್ಸ್ಗೆ ಮಾಡ್ತಾ ಇದ್ದೆ ಇನ್ಸ್ಟಾಗ್ರಾಮ್ಗೆ ಹಾಕೋಕೆ ಅನ್ನುತ್ತೆ. ಇದಕ್ಕೆ ಎಲ್ಲೋ ಹುಚ್ಚಿದು ಹಿಡಿದ್ಬಿಟ್ಟಿದೆ ಅನ್ಸುತ್ತೆ. ಅಯ್ಯೋ ರುದ್ರಿ ಅತ್ಗೆ, ಇದೇನೇ ಅತ್ಗೆ ನಿನ್ನ ಮಗಳು ರೀಲ್ಸ ಮಾಡ್ತಿದ್ದು. ಇವತ್ತು ಅವ್ರ ಅತ್ತೆ ಕೈಯಲ್ಲಿ ಎಣ್ಣೆಗಾಯಿ ನೀರ್ಗಾಯಿ ನಿನ್ನ ಮಗಳು ಇವತ್ತು ಜುಟ್ಟ ಹಿಡ್ಕೊಂಡು ಬಿಡಿತಾಳ, ಬಡ್ಸ್ಕೋಬೇಕಷ್ಟ ನಿನ್ನ ಮಗಳು. ಅಯ್ಯೋ ಮಾರೈತಿ, ನಿನ್ನ ಮಗಳು ಯಾಕೆ ನಿಜ ಒಪ್ಕೊಂಡ್ಲು? ಇವಾಗ ಕೊಡ್ತಾಳೆ ನೋಡು ಒದಗಿ ಲಕ್ಷ್ಮಿ.
ಅಯ್ಯೋ ನನ್ನ ಮುದ್ದು ಸೊಸೆ, ಇನ್ನೊಂದು ಕಿತ ಹೇಳವ, ಏನ್ ಮಾಡ್ತಿದೆ ಏಟುತ್ತವೆ? ಏನ್ ಮಾಡ್ತಿದೆ? ಫೋನ್ ಹಿಡ್ಕೊಂಡು, ಫೋನ್ ಹಿಡ್ಕೊಂಡಿದೆ, ಫೋನ್ ಹಿಡ್ಕೊಂಡು ಏನ್ ಮಾಡ್ತಿದವ? ಅಯ್ಯ, ನಮ್ಮ ಮತ್ತೆ ನಕ್ಕಂತ ಇಷ್ಟೊಂದು ಪ್ರೀತಿಯಿಂದ ಕೇಳಕತ್ತಾಳ. ಹಂಗಾರೆ ನಮ್ಮ ಮತ್ತೆ ರೀಲ್ಸ್ ಅಂದ್ರೆ ಇಷ್ಟ ಹೇಳ್ಬಿಡ್ತೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ತಿದ್ದೆ ಕಣತ್ತೆ ಅಂತ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ, ನಮ್ಮ ಅತ್ತೆಗೆ ಹೇಳ್ಬಿಡ್ತೀನಿ ಇವಾಗ. ಅದೇ ಅದೇ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಹಾಕಿದ್ರೆ ನಾನು ಪಾಪ್ಯುಲರ್ ಐತೀನಿ, ಪಾಪ್ಯುಲರು. ಅದಕ್ಕೆ ನಂಗೆ ಪ್ರಮೋಷನ್ ಸಿಗ್ತಾವ, ಅದಕ್ಕೆ ನಾನು ವಿಡಿಯೋ ಮಾಡಕ್ತಾ ನೀವು ವಿಡಿಯೋ ಮಾಡ್ತೀನಿ ಕಣತೆ, ವಿಡಿಯೋ ಮಾಡ್ತೀನಿ ಕಣತೆ. ಲಕದ ಲಕ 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 ಲಕ. ಅತಿಯವರ ಅತಿಯವರ, ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ, ನಿಲ್ಲಿಸ್ರಿ, ಒಟ್ಟ ನಿಂದ್ರಿಸ್ರಿ. ಪಟೀರ್ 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 ಚಟ್ಟಿ ಚಟ್ಟಿ ಚಟ್ಟಿ, ಹೊಡಿಬ್ಯಾಡ್ರಿ, ನೊಂತವ್ರಿ, ನೀವು ಹೊಡಿಬ್ಯಾಡ್ರಿ, ನಿಲ್ಲಿಸ್ರಿ ನಿಲ್ಲಿಸ್ರಿ. ಒಟ್ಟ ನನಗೆ ನೋಯಕತ್ತೈತಿ, ನಿಲ್ಲಿಸ್ರಿ. ಯವ್ವ ಯವ್ವ ನಿಲ್ಸೆ, ಯವ್ವ ನಿಂತ್ಕೊಂಡು ನೋಡಕತ್ತಿಯಲ್ಲ, ನಿಲ್ಸೆ.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಸೊಸೆಗೆ ಲಕದ ಲಕದ ಲಕದು ಬಿಟ್ಟು ಹೋಗೋವರೆಗೂ ಪಟಿದು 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 ಹೊಡಿತಾ ಇರಿ. ನಿಮ್ದಕ್ಕೆ ಸೊಸೆಗೆ ಲಕದ ಲಕದ ಲಕದು ಬಿಟ್ಟು ಹೋಗ್ಬಿಡುತ್ತೆ ಆಗ. ಅಲ್ಲ ಕಣ ಜಯಮ್ಮ, ನನ್ನ ಎದುರಿಗೆ ಹೆಂಗ್ ಹೊಡಿಯಕತ್ತಾಳ ನನ್ನ ಮಗಳಿಗೆ? ಒಟ್ಟ ನಿಲ್ಸೋದ್ರಲ್ಲ, ಪಟಿ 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 ಪಟಿನ ಹೆಂಗ್ ಹೊಡಿಯಕತ್ತಾಳ ಹೇಳ ನೀನಾರ್ವೆ. ಒಟ್ಟ ನಿಲ್ಸ ಕೆಳೆ ಬಡಿಮಾ ಅವಳಿಗೆ. ನನ್ನ ಮಗ ನೀನು ಎಲ್ಲ ಇದ್ರಿ, ಇವತ್ತು ಲಕ್ಷ್ಮೀದು ತಿಥಿ ಕಾಣಿಸುವ, ನಿಲ್ಸು ಕೆಳೆ.
ಅಯ್ಯೋ ಮೂದೇವಿ, ನಿನ್ ರೀಲ್ಸ್ ನನ್ನ ಕಾಲ್ ಬೂಟ್ ಸಿಗಾಕ ನಿನ್ ಬಾಯಕ್ಕ ನನ್ ಬೇಕೈತೀಗ. ಕಿತ್ತೋದ್ ನೋಡಿ ಮುಂಡೆ, ನೀನ್ ಯಾವ ರೀಲ್ಸ್ ಮಾಡು ಅಂತ ನೋಡು. ನಾನು ಹೇಳಿದ್ನೇನ ಒಳ್ಳೆ ಲಕ್ಕ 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 ಅನ್ಕೊಂಡು ನನ್ನ ನಾಗವಲ್ಲಿ ನನ್ನ ಕಲ್ಪನಾ ಹಂಗ ಹಿಂಗ ಅಂತ ನಡ್ಕೊಡ್ತೀನಿ ಏನ ಅಟಿಯಾಗ. ಇಟ್ ಮಾಡಿ ಇಟ್ಟಮಿ ಗಂಡಂಗ ನೀಟಾಗಿ ನೋಡ್ಕಮಿ ಅಂತಂದ್ರ ಇಂಥವೆಲ್ಲ ಮಾಡು ಅಂತಂದ್ರೆ ಯಾರು? ನೀನ್ ಪ್ರಮೋಷನ್ ಗಿಮೋಷನ್ ಮಾಡು ಅಂದ್ರೆ ಯಾರು? ನೀನೇನು ಐಟಕ್ಕೆ ನೀನು ಐಟಕ್ ಫಿಗರ್ ಏನ ಪ್ರಮೋಷನ್ ಅದು ಇದು ಮಾಡಕ ಮುಚ್ಕೊಂಡ್ ಅಟಿಯ ಕೆಲಸ ಮಾಡ್ಕೊಂಡು ಕೂತಿರೋ ಸರಿ ಇಲ್ಲ ಅಂದ್ರೆ ನೋಡ ಒಟ್ಟ ಕಪ್ಪ ಕುಯ್ತು ಬಿಡ್ತೀನಿ ಇನ್ನ. ಇನ್ನೊಂಕಿತ ಫೋನ್ಗೆ ಹಿಡ್ಕೋಬೇಕಲ್ಲ, ನಿನ್ನೂ ಹೊಡಿತೀನಿ, ನಿಮ್ಮ ಅವ್ವಂಗೂ ಹೊಡಿತೀನಿ. ತಿಳ್ಕೊಂಬಿಡು, ಇನ್ನೊಂಕಿತ ಮೊಬೈಲ್ ಹಿಡಿಬಾರ್ದು ಕೈಯಾಗ.
ಅಲ್ರಿ ಅದಕ್ಕೆ ನಂಗೆ ಏನಾರು ಬ್ಯಾನ್ ಗಿನಾರು ಹಾಕಿಸ್ಬೇಕು ಅನ್ಕೊಂಡಿರೋ ಒಟ್ಟ ಹೆಂಗ? ಬ್ಯಾನರ್ ಹಾಕಿಸ್ಬಿಟ್ರೆ ಇವಳು ಹೋಗ್ಬಿಡ್ತಾಳ ಅಂತೇಳಿ. ಓ ಏನಂತೀರಿ ನೋಡ್ರಿ, ಆ ಲಕ್ಷ್ಮಿ ಕ್ಯಾಂದಲ್ಲ ಅವಳೆ ಇವಾಗ ಹೋಗಿನಿ ಅಂದ್ರೆ ಅವಳು ಬಡಿ ಏಟು, ನಿನ್ನ ಮಗಳು ಬಡಿ ಏಟು ನನಗೆ ಬೀಳ್ತವೆ. ನಾನು ಒಟ್ಟ ಇರಕ್ಕಿಲ್ಲಪ್ಪ, ನಾನು ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ. ಅಲ್ಲ ಈಕಿಗೆ ಏಟೈತೆ? ಹೇಳ್ತಿದ್ದಂಗೆ ಓಡ್ಬಿಟ್ಲಲ್ಲ. ಅಯ್ಯೋ ಮಳ್ಳಿ ಕಳ್ಳಿ ಮುಂಡೆ. ಬಾರಿ ಇದೆ ನೋಡೋ ನಾನು. ಹೇಳ್ತಿದ್ದಂಗೆ ಇರು. ಅತ್ತಿಗೆ ಮಗಳು ಇರು. ನನ್ನ ಮನೆ ಸೊಸೆ ಐತಿದಳು, ಹೆಂಗೆ ನೋಡ್ಕೋಬೇಕು ಉಡ್ಬೇಕು ಒಟ್ಟ ಇರು. ನಾನು ವಾರ್ಗಿತ್ತೀನಿ ಅಲ್ವಾ, ಹೊಡೆದಿರ್ದು ಒಂಚೂರು ಎದುರು ಸುಮಾನು ಅಷ್ಟು ಧೈರ್ಯ ಇಲ್ಲ. ಈಕಿನ ಹಿರಿ ಹಾಕಿ ಎದುರ್ಕೊಂಡು ಪುಟ್ಕೋಸಿ ಹೋದಂಗೆ ಹೋಗ್ತಾಳ ಲೌಡಿ.
ಅಲ್ಲ ಕಣೆ ಮಯೂರಿ, ಲಕ್ಷ್ಮಿ ಅಮ್ಮ ಏನೇ ಹಿಂಗ ಅಡಿತಾಳೆ? ಲಕ್ಷ್ಮಿ ಅತ್ತೆ ಒಟ್ಟ ನಿಲ್ಸು ಅಂತ ಹೇಳಿ ನೀನು ಹೇಳಿದ್ರೆ ನಿಲ್ಸ್ತಾಳೆ, ಇಲ್ಲ ಅಂದ್ರೆ ಪಟಿ ಪಟಿನ ಪಟಿನ ಬಡಿತಾಳೆ ಹೇಳೇ.
ನಿನ್ ತಂಗಿ ಒಟ್ಟ ಬುದ್ಧಿ ಕಲಿತಲ್ಲ ಸುಮ್ಕಿರು. ಅವ್ರ ಅತ್ತೆ ಕೈಲಿ ಬಡ್ಸ್ಕೊಂಡ್ರೆ ಬುದ್ಧಿ ಕಲಿಯೋದು, ಇಲ್ಲ ಅಂದ್ರೆ ಬುದ್ಧಿ ಕಲಿಯಕ್ಕಿಲ್ಲ. ಹೆಂಗ್ ನೋವು ಆಗುತ್ತೆ ಇಲ್ಲ ಅಂತಲ್ಲ. ಹಾಂ, ಅಣ್ಣದಿರೆದ್ರುಗ ತಂಗಿ ಕೊಡಿದ್ರೆ ನೋವಾಗುತ್ತೆ. ಆದ್ರೆ ಅವಳು ಮಾಡ್ತಿದ್ ನೋಡಿದ್ರೆ ಹೆಂಗ್ ಆಡ್ತಿದ್ಲು. ಹಾಂ, ನಿಜ ಹುಚ್ಚಿಡಿದ್ಬಿಟ್ಟೈತೆ ನನ್ನ ಹತ್ರ ಆಡ್ತಿದ್ಲು. ಹೊಡಿತಿರೋದು ಸರಿ ಐತಿ. ಹಾಂ, ಬುದ್ಧಿ ಹೇಳ್ತಾವ್ರ ಅವ್ರೇನು ಹೊಡೆದೇನು ನಿನ್ನ ಮಗ ನಿನ್ನ ತಂಗಿನ ಸಾಯಿಸ್ತಿಲ್ಲ, ಹೊಡೆದು ಬುದ್ಧಿ ಹೇಳಕತ್ತಾರ. ಎಲ್ಲಾರಿದ್ರು ಹೊಡಿಯಕತ್ತಾರ. ಏನು ಅವ್ರೊಬ್ರ ಸಪ್ರೇಟ್ ಹೊಡೆದಿಲ್ಲ, ಸುಮ್ಮನೆ ನಿಂತ್ಕ. ಅಲ್ಲ ನೋಡ್ಕೊಂಡು ನಿಂತಿದೆಯಲ್ಲ ಮಗನೇ, ಹಾಂ ಗಂಡ್ಸಾಗಿತ್ಕೊಂಡು ಹಾಂ ಆಕಿ ಲಕ್ಷ್ಮಿನ ದರ ದರನ ಎಳ್ಕೊಂಡೋಗಿ ಜುಟ್ಟ ಮುಂದಲೆಯ ರೋಡಾಕ ಬಿಟ್ಟು ಹಾಂ ಕುಂತಿ ಅಂದ್ರೆ ಒಟ್ಟ ತಿರ್ಗಿ ನೋಡ್ಬಾರ್ದವಳು, ಹಂಗ ಹಿಡ್ಕೊಂಡೋಗಿ ಹೊಡೆಯೋದು ಬಿಟ್ಟು ಒಟ್ಟ ನೋಡ್ಕೊಂಡು ನಿಂತಿಯಲ್ಲ. ತಾ ಅಣ್ಣಗಿತ್ಕೊಂಡು ತಂಗಿಗೆ ಹಿಂಗ ಹೊಡ್ಸೋದು ಒಟ್ಟ ನಿಂಗೆ ಬುದ್ಧಿ ಬರಕಿಲ್ಲ ಬಿಡು, ಹಾಳಾಗೋಯ್ತಿ ಬೋಳಿ ಮಗನ ನೀನು. ಅಯ್ಯಯ್ಯೋ, ಲಕ್ಷ್ಮಿ ಈ ಕಡೆ ತಿರುಗದ್ಲಲ್ಲಪ್ಪ, ಫಸ್ಟ್ ನಾನು ಆ ಕಡೆ ತಿರ್ಕೊಂಬಿಡ್ತೀನಿ. ಅಪ್ಪ ಅವಳು ನೋಡಿದ್ರೆ ಭಯ ಆಗುತ್ತಪ್ಪ. ಯವ್ವ, ನಾನು ರುದ್ರ ಅವತಾರ ತಾಳ್ಬೇಕು, ಅವಳು ನಟ ಸಾರ್ವಭೌಮೆ, ಅವಳೇ ರುದ್ರ ಅವತಾರ ತಾಳ್ತಾಳೆ, ಎಲ್ಲ ಅವತಾರನೂ ತಾಳ್ತಾಳೆ, ಮಹಾಕಾಳಿ ಕಾಳಿ ಎಲ್ಲ ಅವತಾರನೂ ಅವಳಗ ಬರುತ್ತೆ. ಲಕ್ಷ್ಮಿ ಅಂತ ಹೆಸರಿಟ್ಕೊಂಡವಳೆ, ಹೆಸರು ಮಾತ್ರ, ಆದ್ರೆ ಮಹಾಕಾಳಿನೇ ಈಕೆ.
ಯವ್ವ, ನಮ್ಮ ಅತ್ತೆಗ ನಮ್ಮ ಮೌನ ಎದುರ್ಕೊಂಡು ಆ ಕಡೆ ತಿರ್ಕೊಂಡ್ಬಿಟ್ಲು. ಇನ್ನು ಮಂದಿ ಯಾವ ಲೆಕ್ಕ? ನನ್ನ ಹಾಕೊಂಡ್ ರುಬ್ಬಿಡ್ತಾಳಪ್ಪ. ನಮ್ಮ ಅತ್ತೆ ನನ್ನ ಇನ್ನೊಂಗಿದ ಈ ಮೊಬೈಲ್ ಸವಸನ ಬೇಡ, ಒಟ್ಟೆ ಏನು ಬೇಡ. ಪಟ್ಟಿ ಪಟ್ಟಿ ಪಟ್ಟಿನ ಕೆನ್ನ ಹೊಡೆದು ಉದ್ದಿಸ್ ಮಾಡ್ಕೊಳ್ಳ. ಮತ್ತೆ ಇವತ್ತು ಒಟ್ಟ ಪಪ್ಪ ಫೋನ ಬೇಡ, ಎಂತದು ಬೇಡ.
ಅಲ್ಲ ಕಣೆ ಯವ್ವ, ಉತ್ತರಂ ಪೌರುಷ ಬಲ ಮುಂದೆ ನಂಗೆ ಈಟೊತ್ತುವೆ ಯಾವಳು ಹೊಡೆದೋಳು ಬಿಟ್ಟೋಳು ಅಂದ್ಬಿಟ್ಟು ಆ ಕಡೆ ಒಳ್ಳೆ ಮಂಗೆ ತಿರ್ಕಂದಂಗೆ ತಿರ್ಕೊಬಿಟ್ಟಲ್ಲ ಯವ್ವ. ನಿನ್ನಂಬಿ ನಾನೇನಾರು ಜಗಳಕ್ಕೆ ಹೋಗಿನಿ ಅಂದ್ರೆ ಒಟ್ಟ ನಾನು ತಲೆನೇ ಕಡ್ದು ಬಿಡ್ತಲ್ಲ ಯಮ್ಮ. ಒಟ್ಟ ನಡಿ ಎಟ್ಟಿಗೆ. ಹ್ಞೂ, ಅಯ್ಯಮ್ಮ ಮಾಡ್ತಿರೋದು ಒಳ್ಳೇದೇ ಐತಿ, ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸಕತ್ತಾಳ. ಹಾಂ, ಬಡಿಲಿ ಇನ್ನ ಎರಡು ಲಕ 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 ಅಂತೆ, ಲಕ ಲಕ ಲಕ. ಹಾಂ, ನಾನು ನಾಗವಲ್ಲಿ, ನಾನು ಕಲ್ಪನಾ, ನನ್ನ ಕಾಂಚನ, ನಾನೇ ಕಲ್ಪನಾ ಕಲ್ಪನಾ ಅದೇನೇನೋ ಒಟ್ಟ ಒಳ್ಳೆ ಹುಚ್ಚು ಚರಾಡ್ದಂಗೆ ಆಗ್ಬಿಟ್ಟು ನನ್ಗೆ ತಲೆಕೆಟ್ಟಂಗಾಯ್ತು. ಅವ್ರ ಅತ್ತೆಗೆ ಎಷ್ಟು ಹಚ್ಚಿರ್ಬೇಕು, ಬಡಿ ಸುಮ್ ಕೂತ್ಕ.
ಅಣ್ಣ ನಮ್ಮವನಾದರೂ ಅತ್ತಿಗೆ ನಮ್ಮವಳ, ಭಾಗ್ಯ ನಮ್ಮದಾದರೂ ಸೌಭಾಗ್ಯ ನಮ್ಮದ. ಅಣ್ಣ, ಈ ತಂಗಿನ ಮರ್ತು ಬಿಟ್ಟಲ್ಲೋ ಅಣ್ಣ, ಒಟ್ಟ ನನ್ ಮರ್ತು ಬಿಟ್ಟಲ್ಲೋ ಅಣ್ಣ. ಪ್ರೀತಿ ವಿಶ್ವಾಸ ಪ್ರೇಮ ಒಟ್ಟ ಇಲ್ವಲ್ಲ ನಿನ್ಗೆ ಅಣ್ಣ.
ಬಂದೀನಿ ಅಂದ್ರೆ ಬೂಟ್ ಕಾಲ್ ತೆಗ್ದ ಬಡಿಯೋದು ಲೌಡಿ ನಿನಗೆ. ಅಣ್ಣ ನಾನಾದ್ರೂ ಅದಕ್ಕೆ ನನ್ನವಳ ಅಂದ್ರೆ ಒಟ್ಟ ನೀನು ಬೇಸಿರಮಿ. ಎಲ್ಲರೂ ಒಟ್ಟಿಗೆ ಇರ್ತಾರೆ. ನೀನು ಇಂಥವೆಲ್ಲ ಮಾಡ್ಬಿಟ್ಟು ಅಣ್ಣ ನಾನು ಅತ್ತಿಗೆ ನನ್ನವಳ ಅಂದ್ರೆ ಇನ್ನೊಂದು ಕಪ್ ಕಪ್ಪಲ್ ಕುಯ್ತೀನಿ ನೋಡ. ಹಾಂ, ಒಟ್ಟ ಬಿಡಕ್ಕಿಲ್ಲ. ತಿಕ್ಕ ಮುಚ್ಕೊಂಡು ಮನೆಯಾಗ ಕೆಲಸ ಮಾಡ್ಕೊಂಡು ಇರೋದು ಕಲ್ತ್ಕ. ಹಾಂ, ನಾನು ಇವಾಗ ಮಾಡ್ಕೊಂಡು ಹೋಗಕತ್ತಿಲ್ಲ. ನಿಮ್ಮ ಅಣ್ಣ ಹೊಲ್ಸ್ಕೊಂಡು ಮದುವೆ ಆಗಲಿಲ್ಲ ಮತ್ತೊಂದು ಸರಿ. ಹಾಂ, ನಿಮ್ಮ ಅಣ್ಣ ಅವತ್ತು ಓದಿದ್ನಪ್ಪ, ಇವತ್ತು ನಿಮ್ಮ ಅಣ್ಣ ಒಳ್ಳೆಯವನಾಗಿಲ್ಲ. ಹ್ಞೂ, ಕೂಲಿಯಾಕ ಬೇರೆ ಹೋಗ್ತೀನಿ ಜಿದ್ದಾಲಕ ಅಂತಿದ್ದ. ಇವತ್ತು ಒಟ್ಟ ಅವ್ನ ಕೆಲಸ ಎಲ್ಲ ಹಾಳು ಮಾಡ್ದಿ ನೋಡ ಇವತ್ತು ನೀನು. ಲಕ್ಷ್ಮೀ ಅಕ್ಕ, ನಿಂದಕ್ಕೆ ಸೊಸೆಗೆ ಹೊಡೆದು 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 ನಿಂದಕ್ಕೆ ಸೊಸೆಗೆ ಬಾಯಾಗೆ ಬರ್ತಿತ್ತಲ್ಲ. ಲಕದ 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 ಕಲ್ಪನಾದ ಕಲ್ಪನಾದ ಕಲ್ಪನಾದದು ಲಕದ ಲಕದ ಲಕದು ಅದ್ಯಾವ್ದೋ ಅಂತೀರಲ್ಲ, ನಗವಲಿದು ನಗವಲಿದು ಲಗವಲಿದು ಬರ್ತಾನೆ ಇಲ್ಲ ನೋಡಿ. ಈಗ ನಿಮ್ದಕ್ಕೆ ಸೊಸೆಗೆ ಇನ್ನೆರಡು ಬಡಿದು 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 ಇಡೀ ಅವ್ರದಕ್ಕೆ ಲಕದು ಲಕದು ಹೋಗ್ಬಿಡುತ್ತೆ.
ಒಟ್ಟ ಇವತ್ತು ಇದನ್ನ ಕಾಣಿಸ್ಬೇಕು ಕಣ, ಇಲ್ಲ ಅಂದ್ರೆ ಬುದ್ಧಿ ಕಲಿಯಕ್ಕಿಲ್ಲ ಇವಳು ಮನೆ ಮುಂದೆ. ಹಾ, ಈ ಒಟ್ಟ ಬರ್ಲಿ ನನ್ನ ಮಗ ಇವತ್ತು ಹಟ್ಟಿಯಾಕ್ ಬರ್ಲಿ ಬೋಸುಡಿ ನಿನ್ನ ಜುಟ್ಟು ಜುಟ್ಟು ಮುಂದೆಲ್ಲ ಹಿಡಿದು ತರ್ಕೊಂಡೋಗಿ ರೂಮ್ ಕೊಡತ್ತೀನಿ ನಡಿ, ನಿನ್ನ ಕಟಕ್ಕ ಬರ್ತೀನಿ ರೂಮಾಗ. ಬಿಡ್ರಿ ಅತ್ತೆ, ಬಿಡ್ರಿ ಅತ್ತೆ, ಜುಟ್ಟು ಐತೆ ಬಿಡ್ರಿ ಅತ್ತೆ, ಏನಂಕಿತ ಹಿಂಗ ಒಟ್ಟ ಕೆಲಸ ಮಾಡಕ್ಕಿಲ್ಲ ಬಿಡ್ರಿ. ಕೆಲಸ ಮಾಡಕ್ಕಿಲ್ಲ ನೀನ್ ಯಾರು ಕೆಲಸ ಮಾಡ್ಬೇಡ ಅಂದ್ರೆ ನಡಿ, ನಿನ್ಗೆ ಐತೆ ಬೋಸುಡಿ ನಿನ್ನ ಒಟ್ಟ ತಟ್ಟಲೆ ಗುಂಜಾಟ್ ನಿನ್ಗೆ ಬಡಿದ್ರೆ ಬುದ್ಧಿ ಕಲಿಯೋದು ನಡಿ. ನಿನ್ನ ಇವತ್ತು ರೂಮ ಕೊಡ್ತೀನಿ ನನ್ನ ಮಗ ಬರೋವರೆಗೂ ಎಲ್ಲಿ ಒಟ್ಟ ಹೋಗಬಾರ್ದು, ನಿಮ್ಮ ಅವ್ವನ ಕಸ ನೋಡಿ.
ಅಯ್ಯೋ ಭಗವಂತ, ನನ್ನ ಮಗಳಿಗೆ ಏಟ್ ಸಿಕ್ಸಿ ಕೊಡ್ತಾಳಪ್ಪ ಈ ಲಕ್ಷ್ಮಿ. ಒಟ್ಟ ನನ್ನ ಮಗಳಿಗೆ ಬುದ್ಧಿ ಕಲಿಸ್ತೀನಿ ಕಲಿಸ್ತೀನಿ ಅಂದ್ಬಿಟ್ಟು ಚೆನ್ನಾಗಿ ಬಡ್ಕಂತಾಳಲ್ಲೋ ಭಗವಂತ.
ಒಟ್ಟ ನಾಯಿಗಳು ನಾನು ಹೋಗೋ ಬೀದಿಯಾಗ ಬರ್ತಾವ. ಹಾ, ಇವಕ್ಕೇನ್ ಮಾಡಕ್ ಏಮಿಲ್ಲ, ನಾನು ಹೋಗೋ ಬೀದಿಯಾಗ ಕಾಣಿಸ್ತಿರ್ತಾವ ಒಂದೊಂದಾಗಿ.
ನಂದು ಅದೇ. ನಾನು ಹೋಗ ಬೀದಿನೇ ಕಾಯ್ಕೊಂಡು ನಿಂತಿರ್ತವೆ ನಾಯಿಗಳು, ನರಿಗಳು, ಪೀಡೆಗಳು, ಪಿಶಾಚಿಗಳೆಲ್ಲ. ನಾನು ಒಟ್ಟ ಹೊರಗೆ ಕಿಟ್ಟಿನಿ ಕಾಲು ಅಂದ್ರೆ ಸಾಕು, ಮಂದಿ ಮನೆ ಯಾಕೆ ಹಿಂಗೆ ಬೈನಕ್ ನೋಡೋದು, ಅವ್ರು ಬರೋ ಟೈಮಿಗೆ ಬರೋದು, ಮುಂದಕ್ಕೆ ಒಳ್ಳೆ ಶಕ್ನ ಶಕುನ. ಒಳ್ಳೆ ಅಲ್ಲಿ ಬಿಂದ ಅಂದಂಗೆ ಬರ್ತಾವ. ಶಕ್ನ ಬಂದಂಗ.
ನನ್ನನ್ನು ಒಟ್ಟ ನಾಯಿ ನರಿ ಅಂತೀಯಲ್ಲ, ಹಾ, ಅಣ್ಣನ ನಾಯಿ ನರಿ ಅಂದಿಲ್ಲ ಅಂದ್ರೆ ನಿಂಗೆ ಗುಂಡನ ಅರ್ಧಕ್ಕಿಲ್ವೇನೋ? ಹಾ, ರೋಡಾಗ ಬರೀ ಬೊಯ್ಯದೇ ಆಯ್ತು ನೀನ್ ತೊಡ್ಗಾಲಿ.
ಅಯ್ಯೋ ನಾಯಿ ನರಿ ನಾಯಿ ನರಿ ಪೀಡೆ ಪಿಶಾಚಿಗಳ, ನಾಯಿ ನರಿ ನರಿ ಪೀಡೆ ಪಿಶಾಚಿಗಳನ್ನ ಒಟ್ಟ ಯಾಕೆ ಭಯ? ಯಾಕೋ ಐಸ್ ಕ್ರೀಮ್ ತಿಂದು ಬಂದೆ, ಬಾಯಿ ತೊದ್ಲಸ್ತೈತಿ. ಒಟ್ಟ ನಿನ್ನ ಹಂಗ ಅನ್ನೋದು ನಾನು ನಾಯಿ ನರಿ ಅಂತ ಅನ್ನೋದಿನ.
ಅಲ್ಲ ಕಣಯ್ಯವ್ವ, ಬೀದಿಯಾಗ ಏನೋ ಜಗಳ ಮಾಡ್ಕೊಂಡು ನಿಂತಿ, ನಡಿಯಯ್ಯವ್ವ ಹೊಟ್ಟೆ ಕೋಮ. ಇವ್ ನಾಯಿಗಳ ಜೊತೆ ಏನು ಮಾತಾಡ್ಕೊಂಡು ನಿಂತಿ? ಹೊಟ್ಟೆ ಈ ರೋಡಾಗ ನಡಿ ಅನ್ಬಿಟ್ಟು ನೀನು ಮುಂದೆ ಹೋದೆ ಬರ್ತಾ ಅಂದ್ಬಿಟ್ಟು ಫೋನ ಮಾತಾಡ್ಕೊ ಬರ್ತಾವ ನೀ ಪುಷ್ಪನ ಜೊತೆಕ. ನೀನು ಹೊಟ್ಟೆ ಇಲ್ಲ ನಿಂತಿ, ಈ ನಾಯಿ ನರಿಗಳ ಜೊತೆ ಏನು ಮಾತಾಡ್ತಿದ್ದಿ?
ಓಹೋ, ಮಗಂಗೂ ಭಾಳ ಮಿತಿ ಮೀರಿದ ಕೊಟ್ಬಿಟ್ಟವಳ. ಹಾ, ಮಗನುವೇ ಒಳ್ಳೆ ಒಟ್ಟಾಡ್ಕನಂಗ ಆಡ್ತಾನ, ಕೆಟ್ಟಾಡ್ಕನಂಗ ಬೋಡಿ ಮಗ. ಹಾ, ನನ್ನನ್ನೇ ನಾಯಿ ನರಿ ಪೀಡ ಪಿಶಾಚಿ ಅಂತ. ಇವನು ಒಟ್ಟ ಏನು ಊರ್ಗ ಜವಾಬ್ದಾರ್ ಮನುಷ್ಯ, ಹೋಗಲೇ ಕಂಡಿನಿ.
ನೀನು ಬರೀ ಊರು ಗೌಡ, ಸಾವುಕಾರ ಅಲ್ಲ, ಬರೀ ಲೌಡ್ ನನ್ನ ಮಗ. ಎಷ್ಟಿರ್ಬೇಕು ಅಷ್ಟಾಗ ಇರೋದು ಕಲ್ತ್ಕ. ನಮ್ಮವ್ವ ಏನಾರು ಕೇಸ್ ಹಾಕೊಳ್ಳ ಅಂದ್ರೆ ಅದ್ರಾಗ 10 ಎಕರೆ 10 ಎಕರೆ 5 ಎಕರೆನ ಬರ್ಬೇಕು. ನಮ್ಮವ್ವ ಬೇಡ ಅಪ್ಪನ ಮನೆ ಬದುಕಲಿ ಅಂತ ಬಿಟ್ಟಾಳ. ತಿಂದು ನಾಯಿ ನರಿಗಳು ತೇಗ್ಲಿ ಅಂತೇಳಿ. ಇಲ್ಲಾಂದ್ರೆ ಒಟ್ಟ ನೋಡ, ನೀನೇ ಮಾಡ್ರದ್ಕ ಇನ್ನೂ ಶಾಪ ಬರ್ತಾವ ನಿನ್ಗ.
ನನ್ನಂಗ ಊರ್ ಗೌಡ ಆಗಿಲ್ವಲ್ಲ, ಅದಕ್ಕೆ ಮೆರ್ದಾಡಕತ್ತಿ. ನನ್ನ ಮಗನು ನನ್ನ ನೋಡಿ ಉರ್ಕೊಂಡು ಉರ್ಕೊಂಡು ಸಾಯ್ತಿರಿ. ನನ್ನ ಮಗನ್ ಕೂತ್ಬೇಕಾದ್ರೆ ಸಂಬಂಧ ನೀವು ಮದುವೆ ಮಾಡ್ಕೊಂಡು ನಲ್ಕೊಂಡು ಅವಳನ್ನ ಕರ್ಕೊಂಡು ಏನು ತಿರ್ಗಾಡಕ್ ಹೋಗೋದು ಏನ್ ಕೇಳ್ತಿ, ಗಾಡಿ ಹಾಕಕ್ ಹೋಗೋದು ಏನ್ ಕೇಳ್ತಿ, ಒಟ್ಟ ನಿಂಗೆ ಬರ್ಬಾರ್ದು ಬಂದ್ಬಿಡ್ತದಾಗ.
ನಿನ್ನಂಗ ಊರು ಲೌಡಾಗಿ ಮಂದಿ ಮನೆಯಕ್ಕೆಲ್ಲ ಕೇಳ್ಬಗ್ಗಿವಂತ ಹಣೆ ಬರ ನನಗೆ ಬೇಕಾಗಿಲ್ಲ. ನಂಗೆ ಒಟ್ಟ ಅಂತ ಕೆಲಸನೇ ಬೇಕಾಗಿಲ್ಲ. ನಿಯತ್ತಾಗ ದುಡಿದ್ರು ಚೆನ್ನಾಗಿ ಒಂದು ಜಿಂದಾಲಕ್ಕ. ಕೆಲ್ಸಕ್ಕೆ ಹೋಗ್ತೀನಿ. ಇಲ್ಲ ಅಂದ್ರೆ ಅದನ್ನ 20-25 ಸಾವಿರ ಸಂಬಳ ಬರುತ್ತೆ. ಲಾರಿ ಡ್ರೈವಿಂಗ್ ನಂಗೆ ಅಷ್ಟ ಸಾಕು ಒಟ್ಟ. ನಂಗೆ ನಿನ್ನಂತೆ ಇದ್ರಾಗ ನಾನು ಮಾಡಿ ಮಟ್ಟಿ ನಿನ್ನ ಕೈ ಕೆಳಗ ಇರಬೇಕು ಅನ್ನೋ ನನಗೆ ಬೇಕಾಗಿಲ್ಲ. ನಾನು ಊರು ಗೌಡ ಅಂದ್ಬಿಟ್ಟು ಲೌಡ್ ನನ್ನ ಮಗ ನಂಗೆ ಹಿಂಗೆ ಆಡ್ಕೊಂಡು ನಿನ್ನಂಗೆ ಸಾಲ ಹಾಕೊಂಡು ಹಿಂಗೆ ತಿರ್ಗಾ ಜವಾಬ್ದಾರಿ ನನಗಿಲ್ಲ. ಒಟ್ಟ ನೀನು ಲೌಡ್ನಾಗ ಬದುಕು.
ಮೆರ್ದಾಡಕತ್ತಿರ್ಲೋ ಮೆರ್ದಾಡಕತ್ರಿ, ಅವ್ವ ಮಗ ಒಟ್ಟ ಬತ್ರಿ, ನಾನು ನೋಡ್ತೀನಿ. ಹಾ, ಅಣ್ಣ ಅಂತ ಯಾವಕೇನು ಬರ್ಲೇಬೇಕು, ನನ್ನ ಕಾಲು ಎಳಿಲೇಬೇಕು. ಒಟ್ಟ ಈ ಊರ್ ಗೌಡ ಅಂದ್ರೆ ಏನು ಅಂತ ಓರ್ಸ ತೋರಿಸ್ತೀನಿ.
ನೀನು ತೋರ್ಸ್ಕ ಊರುಗಳೋನ ಲೌಡೋನ ನಡಿಯವ. ಒಟ್ಟ ನಾಯಿಗಳ ಜೊತೆ ಏನು ಬೊಗ್ಳ್ಕೊಂಡು ನಿಂತಿ? ಬೊಗ್ಳಿ ಬೊಗ್ಳಿ ನಮ್ಮ ಭಯ ಆಳೈತವ, ನಡಿ.
ನಡಿಯಲ್ಲ ಪಾಪ. ದಾರಿ ಹೋಗೋ ದಾರಿಯಾಗ ಬೆಕ್ಕು ಪಕ್ಕು ಬಂದ್ರ ಹೆಂಗ ನಾವ್ ಹೇಳು? ಮಧ್ಯಾಹ್ನ ನಿಂತೆ ಆ ಕಡೆ ಹೋಗಕ್ಕಿಲ್ಲ ಏನ ಕೊತ್ತಿಗಳು ಬೆಕ್ಕುಗಳು ಬಂದ ಬಂದ್ರ ಒಟ್ಟ ನಡಿ. ಬೇಡಕ್ಕ ಬೇಡ ಇಂತ ನಾಯಿಗಳೆಲ್ಲ ನಡಿ, ನಾವ್ ಹಂಗ ಹೋಮಂತೆ.
ಬಾರಿ ಅವ್ವ, ನೀನು ಹೇಳ್ತಿದ್ದೀ ಅಂದ್ರೆ ಶಕುನಗಳು ಅಲ್ಲಿ ಅಲ್ಲಿ ಶಕುನ ಅಂತಾರಲ್ಲ ಹಂಗ. ಇವು ಶಕುನಗಳು ಒಟ್ಟ ಇವು ನೋಡೋಗಿವ ಅಂದ್ರೆ ನಮಗೆ ಕೇಳ್ಬೇಕಿತ್ತವ, ಬರ್ರಿ.
ಅಲ್ಲ, ಏಟ್ ದಿಮಾಕಲ್ಲಿ ಹೋಯ್ತಾಳೆ ಇವಳ್ಗ, ಏಟ್ ಸೊಕ್ಕೈತಿ. ಬತ್ತಾಳ ಬತ್ತಾಳ ಬತ್ತಾಳ, ಎಲ್ಲಿ ಹೋಯ್ತಾಳ? ಅಣ್ಣ ಅಂತ ಬರ್ಲೇಬೇಕು, ಬರುವಂಗ್ ಮಾಡ್ತೀನಿ ಬೋಟಿ ಎತ್ತುತ್ತ. ಹ್ಞೂ, ಊರಾಗ ಮೆರಿತಾಳ. ನನ್ನ ಗಂಡ 10 ಎಕರೆ ಜಮೀನು ಕೊಟ್ಟು ನಾನು ಈ ಊರಾಗ ರಾಣಿ ತರ ಇವನಿ ರಾಣಿ ತರ ಇವನಿ ಅಂತೇಳಿ ಮೆರಿತಾಳ. ಮೆರೆಸ್ತೀನಿ ಇವು ಪೋಟಿಯ. ಯಪ್ಪ ಯಪ್ಪ ಯಪ್ಪ, ಅಡ್ದಾರೆ ಶಕುನ ಸಿಕ್ತು ಬಂದು ಭಾಳ ತಲೆಗೆ ಬೀಳ್ತಲ್ಲಪ್ಪ. ಯಾರಪ್ಪ ಇದು ಹೋಗೋದವ್ರು? ಅಯ್ಯಯ್ಯೋ, ನನ್ನ ತಲೆ ಹೋಯ್ತಲ್ಲೋ ಹೋಯ್ತಲ್ಲೋ, ಅಯ್ಯೋ ಒಟ್ಟ ನನ್ನ ತಲೆ ಹೋಯ್ತಲ್ಲೋ ಮಾರಾಯ.
ಅದಕ್ಕೆ ಮಾವಯ್ಯ ಒಬ್ರು ಕೆಟ್ಟದ್ ಬಯಸ್ಬಾರ್ದು ಅನ್ನೋದು. ನೀನು ಒಟ್ಟ ನಾನು ಕಾಲಕ್ಕೆ ಬರ್ಬೇಕು ಅಂತ ಕೇಳಿ ಕೆಟ್ಟ ಮತ್ತೆ ಬೈತಿದ್ದೆ ಏನೋ ಮವಂಗ. ಇವಾಗ ನೋಡು, ನಿನ್ನ ಎತ್ತೋರು ಒಬ್ರು ಗತಿ ಇಲ್ಲ, ಹಂಗೆ ಬಿದ್ದಿದ್ದಿ ಬಿತ್ಕೊಂಡು ಸಾಯಿ ಬೋಡಿ ಮಗನ. ನಿನ್ನ ಮಾವ ಅಂತ ಹೇಳೋಕೆ ನಾಚಿಕೆ ಆಗುತ್ತೆ. ನಾನೇನೋ ಮರ್ತ್ಗಿರ್ತೀನಿ, ನೀನು ಏನಾರು ಬೆಳೆಸ್ ಬಂದೇನೋ ಅಂದ್ಬಿಟ್ಟು ಬಂದೆ, ವ್ಯಾಲೆಟ್ ಕಾಣಿಸ್ತಿರ್ಲಿಲ್ಲ ಪರ್ಸು, ಅದಕ್ಕೆ ನೀನು ಒಟ್ಟ ಬಿದ್ದಿದ್ದಿ. ನಂಗೆ ಒಳ್ಳೆ ಕೆಲಸನೇ ಆಯ್ತು ನೋಡು. ನನಗಂತೂ ಇದು ಭಾಳ ಖುಷಿ ಆಗ್ಬಿಡುತ್ತೆ. ಹಿಂಗ ಬಿಟ್ಕೋ ಬೋಡಿ ಮಗನ, ನೀನು ಬಿದ್ದಿರೋದು ನೋಡಿ ನಂಗೆ ಹೊಟ್ಟೆ ತುಂಬ ಹಾಲು ಕುಡ್ದ ಸಂತೋಷ ಆಯ್ತು. ಬೀಳು ಬೀಳು ಬೀಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.